Mysore Dasara ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ.
ನೋಡಮ್ಮ ಕಾವೇರಿ ನಿಂತೆವು ತಲೆ ಬಾಗಿ, ನೀನಿಲ್ಲಿ ಹುಟ್ಟೋದು ಲೋಕದ ಸಲುವಾಗಿ.
ಕೊಡಗಿಂದ ಹೊರಡ್ಬೇಕು, ಮಂಡ್ಯ ಮೇಲ್ ಬರ್ಬೇಕು, ಅವಳಿ ಚುಕ್ಕಿಗಳಾಗಿ ಲಫಲ್ಲಿ ಬೆಳಗ್ಬೇಕು, ಹೋಗಿಂತ ಫಾಲ್ಸಿಂದ ಕರ್ನಾಟಕ ಬಿಡ್ಬೇಕು, ಅಣೆಕಟ್ಟನ್ನ ಕಟ್ಟಬೇಕು, ಅದಕ್ಕಾಗಿ ಹೋರಾಡ್ಬೇಕು. Oh, am I right?
Hello my lovely lady, who are you, who are you?
Kannada ಬರೋದಿಲ್ವಾ, ಕಣ್ಣೆರಡು ಕಾಣಲ್ವಾ?
ಕನ್ನಡಕದೊಳಗಿಂದ ಕಾಣ್ತಿದೆ ಈ ಅಂದ.
ಹೌದೇನು ಮನ್ಮಥ, ಬಾಯಿ ಮುಚ್ಕೊಂಡ್ ಹೋಗತ್ತ.
ಮಳೆ ಮಗಳು ಅಂತ ಬಿಡ್ತೀನಿ, ಬರ್ದ ಇದ್ರ ನೋಡ್ಕೋತೀನಿ. ಬಳಿ ಬಿಡುವ. ಎಸ್ ತಲೈವಾ.
ಬಂದೆ.
ಎಲ್ಲಿ ಎಲ್ಲಿ ಆ ದಶಕಂಠ ರಾವಣನ ಮಾಯಾ ಚಿತ್ರಪಟ ಸಿದ್ಧವಾಯಿತೇ?
ಸಿದ್ಧವಾಗಿದೆ ಪ್ರಭು.
ತ್ವರೆ ಮಾಡು, ತ್ವರೆ ಮಾಡು, ತೆಗೆದುಕೊಂಡು ಹೋಗು ಆ ಮಾಯಾ ಚಿತ್ರಪಟವನ್ನು ಅಯೋಧ್ಯೆಗೆ. ನಾ ಹೇಳಿದಂತೆ ಮಾಡು, ಜಾಗ್ರತೆ.
ಅಪ್ಪಣೆ.
ವೀರ ಧೀರ ಶೂರ ರಾವಣ
ಎಲ್ಲವೋ ಭಟ್ಟಾರಕ, ಕೋತಿ ಮಗನೇ, ಎಲ್ಲಿ ಹಾಳಾಗಿ ಹೋದೆ? ಆ ದಶಕಂಠ ರಾವಣನ ಮಾಯಾಚಿತ್ರ ತೆಗೆದುಕೊಂಡು ಬಾ.
ಇದೋ ಬಂದೆ, ಚಿತ್ರಪಟ ತಂದೆ.
ಮಗನೇ ಭಟ್ಟಾರಕನೇ, ಹೊಗಳು ನನ್ನ ಬಿರುದಾವಳಿಗಳನ್ನು. ಹೊಗಳು. ನಾ ಯಾರೆಂದು ಇಲ್ಲಿ ನೆರೆದ ಪ್ರೇಕ್ಷಕರಿಗೆ ತಿಳಿಯಲಿ.
ಯಾರು?
ಗೊತ್ತಿಲ್ಲವೇ? ಮದಾಂಧ, ಕೊಬ್ಬಿದ ಕಪ್ಪೆ.
ಇವು ಹೊಸ ಬಿರುದುಗಳೇ? ಮೊದಲೊಂದು ಕೊಬ್ಬಿದ ಕಪ್ಪೆ. ವಿಜಯೀ ಭವ, ವಿಜಯೀ ಭವ.
ಛೀ, ದುರಾತ್ಮ, ಇವಲ್ಲ ನನ್ನ ಹೊಸ ಬಿರುದುಗಳನ್ನು ಹೊಗಳು.
ಮಹಾಸ್ವಾಮಿ, ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಗತ್ತು ಹಚ್ಚಿದ್ದೀಯೇನು ಕತ್ತೆ ಮಗನೇ? ನಿನ್ನ ಕುತ್ತಿಗೆ ಹಿಚಕಿ ಕೊಂದು ಹಾಕುವೆ ತಡಿ.
ಅಯ್ಯೋ ಅಯ್ಯೋ ಅಯ್ಯೋ, ಸತ್ತೆ ಸತ್ತೆ ಸತ್ತೆ.
ದೈತ್ಯವೀರ, ಗುಬ್ಬಚ್ಚಿಯ ಮೇಲೆ ಬ್ರಹ್ಮಾಸ್ತ್ರವೇ?
ಕಾಲಂದಿ, ನೀ ತಡೆಯದಿದ್ದರೆ ಇಂದು ಅವನ ತಿಥಿ ಆಗುತ್ತಿತ್ತು.
ಸೈ ಸೈ ವೀರ, ಅದೇನದು ಚಿತ್ರ ನಿನ್ನ ಕೈಯಲ್ಲಿ?
ಓಹ್ ಓಹ್, ಇದು ಕಾಲಂದಿ, ಇದು ಕುಂಭಕನ ಮಾಯಾ ಕುಂಚದ ಕೌಶಲ್ಯ, ದಶಕಂಠ ರಾವಣನ ಚಿತ್ರ.
ಸತ್ತು ಹೋಗಿದ್ದ 10 ತಲೆಯ ರಾವಣನ ಚಿತ್ರವನ್ನೇಕೆ ಬರೆದಿರುವಿ?
ಈಗ ನಮ್ಮ ಪಾತಾಳ ಲೋಕಕ್ಕೆ ಅರಸನಾದ 100 ತಲೆಯ ರಾವಣನಿಗಾಗಿ.
100 ತಲೆಯ ರಾವಣ?
ಹಾ, 100 ತಲೆಯ ರಾವಣ, ಅಥವಾ ನಿಮ್ಮ ದೇವ ಭಾಷೆಯಲ್ಲಿ ಹೇಳುವುದಾದರೆ ಶತಕಂಠ ರಾವಣ. ಆತನಿಗೆ ಬೇಕಾಗಿದೆ ಈ ಮಾಯಾ ದಶಕಂಠ ರಾವಣನ ಚಿತ್ರ.
ಏತಕ್ಕೋಸ್ಕರವೋ?
ಎಲೆ ದೇವಕನ್ಯೆ, ನಮ್ಮ ರಾಕ್ಷಸರ ಮಾಯೆಯ ತೊಡಕಿನಲ್ಲಿ ಪೃಥ್ವಿಯೇ ಜೇಡರ ಹುಳದ ಬಲೆಯಲ್ಲಿ ಸಿಕ್ಕು ಬಿದ್ದ ಕೀಟದಂತೆ ಒದ್ದಾಡುತ್ತಿರುವುದು. ಅಂತೆಯೇ ಅಯೋಧ್ಯೆಯನ್ನು ಆಳುತ್ತಿರುವ ಶ್ರೀರಾಮಚಂದ್ರನು.
ಉಂಟಾನೆಲ್ಲು ತಾನೆ ಉಂಟವೆಂತಾನೆಲ್ಲು
ಕಾಣೆ. ಹಾದಿ ಬನಗೆಲ್ಲ ಪುಲಾಲ ಕೊಳವೆನು, ಹಾದಿ ಬನಗೆಲ್ಲ ಪುಲಾಲ ಕೊಳವೆನು, ನನ್ನ ತಾಯಿ ನೀನೆಲ್ಲುವ, ನನ್ನ ತಾಯಿ ನೀನೆಲ್ಲಿರು ಕರ್ಕೊಂಡು ಪುಣ್ಯದ ಮಾಲೆ ಎನ್ನುವೇನ. ಎಲ್ಲಿ ಕಾಣೆಲ್ಲು ಕಾಣೆ, ರಾವಣಂತ ಎಲ್ಲಿ ಕಾಣೆಲ್ಲು ಕಾಣೆ, ಎಲ್ಲಿ ಕಾಣೆಲ್ಲು ಕಾಣೆ, ರಾವಣಂತ ಎಲ್ಲಿ ಕಾಣೆಲ್ಲು ಕಾಣೆ.